ಸಿಂಪಲ್ ಎನರ್ಜಿ ಇದೀಗ ಮಂಡ್ಯದಲ್ಲಿ ಶ್ರೀ ವಿಎಲ್ಎಸ್ ಮೋಟಾರ್ಸ್ ಎಲ್ಎಲ್ಪಿ ವತಿಯಿಂದ ನೂತನ ಸಿಂಪಲ್ ಒನ್ ಇ ಸ್ಕೂಟರ್ನ ಬೃಹತ್ ಶೋರೂಮ್ ನಗರದ ಎಂಸಿ ರಸ್ತೆಯ ಕಲ್ಲಹಳ್ಳಿಯಲ್ಲಿ ಪ್ರಾರಂಭಗೊಂಡಿದೆ. ಸಿಂಪಲ್ ಎನರ್ಜಿ ಬಿಸಿನೆಸ್ ಹೆಡ್ ಪ್ರದೀಪ್ ನಾಯರ್ ನೂತನ ಶೋರೂಮ್ ಅನ್ನು ಉದ್ಘಾಟಿಸಿ ನೂತನ ಬೈಕ್ಗಳನ್ನು ಗ್ರಾಹಕರಿಗೆ ಹಸ್ತಾಂತರ ಮಾಡಿದರು.
Sir, ready? Two second. Smile, sir. Yes, smile. Thank you.
ನಂತರ ಮಾತನಾಡಿದ ಅವರು, ಮಂಡ್ಯದಲ್ಲಿ ನೂತನ ಸಿಂಪಲ್ ಒನ್ ಶೋರೂಮ್ ಮಾಡಿರುವುದು ಖುಷಿಯಾಗಿದೆ ಎಂದರು. ಕೇವಲ ಮೆಟ್ರೋ ಸಿಟಿಯಲ್ಲದೆ ಎಲ್ಲಾ ಜಿಲ್ಲೆಗಳಿಗೂ ವಿಸ್ತಾರ ಮಾಡುವ ನಿಟ್ಟಿನಲ್ಲಿ ತುಮಕೂರು, ಬೆಂಗಳೂರು, ಯಲಹಂಕ, ಹಾಸನ್ ಆರಂಭಗೊಳ್ಳಲಿದೆ. ಈಗಾಗಲೇ ಕರ್ನಾಟಕದಾದ್ಯಂತ ಹದಿನಾರು ಶೋರೂಂಗಳು ಕಾರ್ಯನಿರ್ವಹಿಸುತ್ತಿದೆ ಎಂದರು. ಸಿಂಪಲ್ ಎನರ್ಜಿ ಮೋಟಾರ್ಗಾಗಿ ಎಂಟು ವರ್ಷದ ವಾರಂಟಿ ನೀಡುತ್ತಿರುವ ಮೊದಲ ಸಂಸ್ಥೆಯಾಗಿದೆ ಎಂದು ಇದೇ ವೇಳೆ ಮಾಹಿತಿ ನೀಡಿದರು.
ಬಹಳ ಸಂತೋಷವಾಗಿದೆ ನಮಗೆ. ಯಾಕಂದರೆ ಮಂಡ್ಯದಲ್ಲಿ ಇವತ್ತು ನಮ್ಮ ಸಿಂಪಲ್ನ ಶೋರೂಮ್ ಇಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ಆ, ಯಾಕಂದರೆ ಒಂದು ಹೊಸ ಟೆಕ್ನಾಲಜಿ ಏನು ಸಿಂಪಲ್ ತರಿಸ್ತಾ ಇದ್ದೀವಿ ಇಲ್ಲಿ, ಅದನ್ನು ಎಲ್ಲ ಕ್ಷೇತ್ರದಲ್ಲೂ ಕೊಡಬೇಕು ಅಂತ ನಮ್ಮ ಒಂದು ಪ್ಲ್ಯಾನ್ ಇದೆ. ಅದಕ್ಕೆ ಎಲ್ಲ ಮೆಟ್ರೋ ಸಿಟಿಗೆ ಮಾತ್ರ ಅಲ್ಲ, ಎಲ್ಲ ಸಿಟಿಗೂ ಬಂದ್ಬಿಟ್ಟು ನಾವು ಅದನ್ನು ಕಸ್ಟಮರ್ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದ್ಬಿಟ್ಟು ನಾವು ಇಲ್ಲಿ ಮಂಡ್ಯಗೂ ಬಂದಿದ್ದೀವಿ. ಇವತ್ತು ಮಂಡ್ಯ ಇನಾಗ್ರೇಷನ್ ಆಗಿದೆ. ವಿ ಎಲ್ ಎಸ್ ಗ್ರೂಪ್ ಅವರು ಆ, ಮಂಡ್ಯದಲ್ಲಿ ಇವತ್ತು ಇನಾಗ್ರೇಷನ್ ಆಗಿದ ಮೇಲೆ ನಾಳೆ ನಮ್ಮ ತುಮಕೂರದಲ್ಲಿ ಬೇರೆ ಇನಾಗ್ರೇಷನ್ ಇದೆ. ಅದಾದಮೇಲೆ ನಾಳಿದ್ದು ಬೆಂಗಳೂರು ಯಲಹಂಕದಲ್ಲೂ ಶೋರೂಮ್ ಇನಾಗ್ರೇಷನ್ ಆಗ್ತಿದೆ. ಆಗಲೇ ನಮ್ಮದು ಶೋರೂಮ್ ಹಾಸನದಲ್ಲೂ ಆಗಿದೆ. ಸೊ ಇಡೀ ಕರ್ನಾಟಕದಲ್ಲಿ ನಮ್ಮದು ಶೋರೂಮ್ಸ್ಗಳು ಭಾಳ ಬರ್ತಿದ್ವು. ಈಗ ಅರೌಂಡ್ ಹದಿನೈದು ಹದಿನಾರು ಶೋರೂಮ್ಸ್ ಇಲ್ಲೂ ಆ, ಕರ್ನಾಟಕದಲ್ಲಿ ಆ್ಯಕ್ಟಿವೇಟ್ ಆಗುತ್ತೆ. ಆ, ಇದು ಬೆಂಗಳೂರು ಬೇಸ್ಡ್ ಕಂಪ್ನಿ ಇರೋದು, ಕರ್ನಾಟಕದಿಂದ ಬಂದಿರೋ ಕಂಪ್ನಿ. ಇದು ವಿಶ್ವದಲ್ಲಿ ಮೊದಲನೇ ಸಲ ಯಾವುದೇ ಒಂದು ಕಂಪ್ನಿ ಒಂದು ಎಂಟು ವರ್ಷದ ವಾರಂಟಿ ಕೊಡಬೇಕಂದ್ರೆ, ನಾವು ಮೋಟ್ರ್ ಮೇಲೆ ಯಾವ ಕಂಪ್ನಿನೂ ಇದುವರೆಗೂ ಯಾವ ವಾರಂಟಿ ಕೊಡ್ತಿರ್ಲಿಲ್ಲ. ಅದು Simple is the first company. ನಾವು ಎಲ್ಲಿ ಮೋಟ್ರ್ ಮೇಲೂ ನಾವು ಎಂಟು ವರ್ಷದ ವಾರಂಟಿ ಕೊಡ್ತಾ ಇದ್ವಿ, ಪ್ಲಸ್ ಬ್ಯಾಟ್ರಿ ಮೇಲೂ ಕೊಡ್ತಾ ಇದ್ವಿ. ಯಾಕಂದರೆ ನಾವು ಕಂಪ್ಲೀಟ್ ಮೋಟರನ್ನು ನಾವು ನಮ್ಮ ಫ್ಯಾಕ್ಟ್ರಿದಲ್ಲೇ ಮಾಡಿಸ್ತಾ ಇದ್ವಿ. ಬಹಳಷ್ಟು ಕಂಪ್ನೀಸು ಅವರು ಬೇರೆ ಕಡೆಯಿಂದ ತೊಗೊತಾ ಇದ್ದಾರೆ, ಅದನ್ನು ಔಟ್ಸೋರ್ಸ್ ಮಾಡ್ತಿದ್ದಾರೆ. ನಾವು ಹಂಗಲ್ಲ, ಅದು ಕಂಪ್ಲೀಟಾಗಿ ಡಿಸೈನ್, ಇಂಜಿನಿಯರಿಂಗ್ ಆ್ಯಂಡ್ ಮ್ಯಾನುಫ್ಯಾಕ್ಚರಿಂಗ್ ನಾವು ಖುದ್ದಾಗಿ ಪ್ಲ್ಯಾಂಟಲ್ಲೇ ಮಾಡಿಸ್ತಾ ಇದ್ವಿ. ಸೊ ಆ ಒಂದು ಧೈರ್ಯದಿಂದ ನಾವು ಅದು ಕಸ್ಟಮರ್ಗೆ ನಾವು ಅದು ಎಂಟು ವರ್ಷದ್ದು ವಾರಂಟಿ ಬರುತ್ತೆ. ಆಮೇಲೆ ನಮ್ಮ ಇದರಲ್ಲಿ ಇವಾಗ ಎರಡು ಮಾಡೆಲ್ ಇದೆ. ಒಂದು ಸಿಂಪಲ್ ಒನ್ ಎಸ್ ಅಂದ್ಬಿಟ್ಟು, ಅದು I D C range certify ಇರೋ ರೇಂಜ್, ಅದು hundred and eighty one kilometers range ಇದೆ. ಅದು ಎಕ್ಸ್ ಶೋರೂಮ್ ಪ್ರೈಸ್ ಶುರು ಆಗೋದು ಇಲ್ಲಿ ಮಂಡ್ಯದಲ್ಲಿ one lakh thirty nine thousand triple nine ಅಂತ ಶುರು ಆಗುತ್ತೆ. ಆಮೇಲೆ ನಮ್ಮ ಫ್ಲ್ಯಾಗ್ಶಿಪ್ ಮಾಡಲ್ ಇದೆ, ಸಿಂಪಲ್ ಒನ್ ಅಂದ್ಬಿಟ್ಟು. ಆ, ಅದು range two hundred and forty eight I D C range ಇದೆ ಅದರದ್ದು. ಪ್ರೈಸ್ ಬಂದ್ಬಿಟ್ಟು one lakh seventy one thousand range ಇದೆ. This is all inclusive of subsidy, ಏನು ಗೌರ್ಮೆಂಟ್ ಸಬ್ಸಿಡಿ ಎಲ್ಲ ಅದು ಆಗಿದ ಮೇಲೆ ಇರೋ ಪ್ರೈಸ್ ಇದು.
ಸೊ ನಾವು ಟೋಟಲಿ ಕೊಡ್ತಾ ಇರೋದು ನಿಮಗೆ ಈ customer once in six months ಬಂದರೆ ಸಾಕು. ಸೊ ಅರೌಂಡ್ ಅಥವಾ ಫೈವ್ ತೌಸಂಡ್ ಕಿಲೋಮೀಟರ್ಸ್ ಯಾವ್ದು ಫಸ್ಟ್ ಬರುತ್ತಾ ಅದನ್ನು ಬಂದರೆ ಸಾಕು. ಅವ್ರಿಗೇನು ರೆಗ್ಯುಲರಾಗಿ ಬರಲಿಕ್ಕೆ ಏನು ಅವಶ್ಯಕತೆ ಇಲ್ಲ, ಯಾಕಂದರೆ ಆ ಡ್ಯೂರಬಿಲಿಟಿ ಗಾಡಿದ ಮೇಲೆ ಅಷ್ಟಿದೆ. ಸೊ ಎಲ್ಲ ಸಿಕ್ಸ್ ಮಂತ್ಸಿಗೆ ಬಂದ್ಬಿಟ್ಟು ಸರ್ವಿಸ್ ಮಾಡ್ಕೊಂಡು ಹೋದರೆ ಸಾಕು, ಅಷ್ಟೇ ರೆಗ್ಯುಲರ್ ಸರ್ವಿಸ್.
ಈ ಸಂದರ್ಭದಲ್ಲಿ ಶೋರೂಂ ಮಾಲೀಕರುಗಳಾದ ಸುನಿಲ್ ಗೌಡ, ಕೆ ದಿಲೀಪ್, ಸುಹಾಸ್ ಗೌಡ ಸೇರಿದಂತೆ ಮತ್ತಿತರರಿದ್ದರು.